ಅಬ್ಬಬ್ಬ, ಎಷ್ಟರ ಗಿಲ್ತಾ ಇರೋದು ನೀನು? ಎಲ್ಲ ಕೋಲ, ಎಲ್ಲಿ ಕೋಲ ಗಿಲ್ಬಿಟ್ಟು ಹೊರತೈತಿಯಾ? ಹಾ ಲೆತ್ತಿಟ್ಟು ಸುಬ್ಬ, ತೀಟೆ ಅಂದ್ರೆ ಅಂತಿಂತ ತೀಟೆ ಅಲ್ಲ ನೀನು. ಮನು, ಇಟ್ಕೊ ಬಾ ಇನ್ನ, ಇಟ್ಕೊ ಬಾ ಇವನ್ನ. ಗಿಲ್ಬಿಟ್ಟು ಹೊರತ ನೋಡಿನ. ಬಾ ಗಿಲ್ತೀನಿ ಬಾ, ನಿಂಗೂ ಗಿಲ್ತೀನಿ ಬಾ. ತೀಟೆ ಅಂದ್ರೆ ಅಬ್ಬಬ್ಬಬ್ಬಬ್ಬ, ಯಾರು ಇಲ್ಲಪ್ಪ ಈ ಮನೆಗ, ಅಷ್ಟು ತೀಟೆ ಇವನು.
ಅಜ್ಜಿ ಚೆನ್ನಾಗಿದ್ದೀನಾ?
ವಾ ಸೂಪರ್ ಸೂಪರ್ ಆಗ ನನ್ನ ಮೊಮ್ಮಗನ. ಈರ ಈರ ಇವನು. ಅತ್ತಿಟ ಸುಬ್ಬ ನಿಡ್ಕೊಂಬಪ್ಪ, ಹಿಂದ್ಗಡೆ ಅವ್ನು ನೋಡು, ಒಟ್ಟಕ ಗಿಚ್ಬಿಟ್ಟು ಹೋಗವ್ ನೋಡು ಅವನು.
ಏಯ್ ತಿರುಸು ಬಾ, ತಿರುಸು ಬಾ, ಬರಲಿ ಬಾಯ್ಲೆ ಬಾಯ್ಲೆ. ನೋಡಜ್ಜಿ ಅಂತಿ ಕಣೋನೆ.
ತಿರ್ಕಂತಾನಪ್ಪ ಅವನ. ನಿಮ್ಮ ಅಮ್ಮ ನಿನ್ನ ರೆಡಿ ಆಗಿಲ್ಲ?
ಬತ್ತಾಳೆ ಬತ್ತಾಳೆ. ನಾನು ಹೋಗಲ್ಲ, ನೀನ್ ಕಟ್ತಾ ಇದೀಯ ನನ್ನ. ನಂಗೆ ಇಷ್ಟನೇ ಇಲ್ಲ ಊಕ ಹೋಗ.
ಅಯ್ಯೋ, ಇವಾಗ ಸ್ಕೂಲಿಗೆ ರಜಾ ಅಲ್ಲಪ್ಪ, ಹೋಗು ಹೋಗ್ಬಿಟ್ಟು ಒಂದೆರಡು ದಿವಸ ಇದ್ಬಿಟ್ಟು ಬಾ ಹೋಗ್ರಿ. ಇಲ್ಲಿದ್ದಿದ್ದೆ
ಬತ್ತಾಳೆ ನಮ್ಮ ಅಮ್ಮನ.
ಬ್ಯಾಗ್ ಎಲ್ಲಿ? ಎತ್ಕೊಂಬತ್ತ ಎತ್ಕೊಂಬತ್ತ ನೀರು ಬ್ಯಾಗು ಕಳ್ಸೋದ್ರಾಗಿತ್ತಿ ಏನು ನೀನ್ ತಲೆ ಮೇಲೆ ಹೊತ್ಕೊಂಡು ತಿರ್ಗ್ದಂಗೆ ಬೀಳ್ತಾವ ನೋಡ್ಕ ನಿನ್ ಕೇಟಿಗಳು. ಓ, ನೀನ ತಲೆ ಕುಣಿತಾ ಇರೋದು ನಾನು ಊರ್ಕೋಬೇಕು ಊರ್ಕೋಬೇಕಂತ ಕುಣಿತಾ ಇದ್ದೀನಿ ಸರಿನೇ? ಏನು ಹೋಗ್ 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 ಅಂತ ಇಟ್ಬಿಟ್ಟಿದ್ಯಾ? ಇವರಪ್ಪ ನಿನ್ನ ಬಂದಿಲ್ಲ? ಬರ್ತಾನಿರು, ಅದು ಇದು ತಿಂಡಿ ತಕೊಂಬರಕ್ ಹೋಗೋನೆ. ಇನ್ನು ಟೌನಕ್ಕೇನು ಹೋಗೋಷ್ಟಿಲ್ಲ, ಹಂಗೆ ಅಂಚಲೆ ಹೋಗ್ಬಿಟ್ಬಿಟ್ಟು ಬರ್ತೀನಿ ಅನ್ನೋ. ಹಾ ಸರಿ ಬಿಡು. ಒಳ್ಳೆ ಬಿತ್ರೆ ನೀನು ಬಿಡು, ಅಂತಿಂತ ಬಿತ್ರೆ ಅಲ್ಲ ಏನೋ ಅಂತದ್ದು ಬಿತ್ರಿ ಕೆಲಸ ಮಾಡಿರೋದು.
ಏಯ್
ಯಾಕಂದ್ರೆ ಕೂತಾಳಲ್ಲ, ಯಾವಾಗ ನೋಡು ಕಂಬ ಕೊರ್ಕೊಂಡು ಕೂತ್ಕೊಂತಾನೆ ನೀನು ಮುಂದ್ಕೊಂಡೋಗಿ.
ಮಾ ತೀಟ ಮಾಡಿ ತಗೊಂಡು ತಗೊಂಡಿರೋದ. ಏ
ಗೌರಮ್ಮ ಗೌರಮ್ಮ, ಓಹೋ ಬಾಮ ಸುಬ್ಬಕ್ಕ, ಯಾವ ಕಾಲ ಆಯ್ತು ನೀನ್ ನೋಡಿ. ಇಲ್ಲ ಕೂತಾಳೆ ಬೆಂಚ್ ಮೇಲೆ, ನಿಮ್ಮ ಅಪ್ಪನ್ ಬರ್ಲಿ, ಇವನು ಒಂದೇ ಕಾಲ ನಿಂತಿರ್ತಾನೆ. ಬ್ಯಾಗ್ ಹಂಗೆ ಇಷ್ಟು ಎತ್ಕೊಂಬರ್ತೀನಿ.
ಇರ್ತ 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 ಇರ್ತ.
ವಾ ಮೊಮ್ಮಕ್ಳಾ? ಹ್ಞೂನಮ್ಮ ಮೊಮ್ಮಕ್ಳು, ದೊಡ್ಡವನ್ಗೊಬ್ನು ಚಿಕ್ಕವನ್ಗೊಬ್ನು. ಸಾಕೇಳ ಒಬ್ಬೊಬ್ರು. ಇವಾಗಿನ ಕಾಲದಾಗ ಇವ್ರನ್ನ ಸಾಕೋದೆ ಕಷ್ಟ. ನಮ್ಮ ಕಾಲದಾಗ ಹತ್ತತ್ತು ಹನ್ನೆರಡು ಹನ್ನೆರಡು ಯಾರಮ್ಮ, ಅವಾಗ ಮಕ್ಕಳನ್ನ ಅದು ಹೆಂಗೆ ಸಾಕ್ತಾ ಇದ್ರು ಏನೋ. ಇವಾಗಿನ ಕಾಲದಾಗ ಒಂದು ಮಗುನ ಸಾಕಕ್ಕ ಹೋಗು ತಲೆನೋವು ಎತ್ಕೊಂಡ್ಬಿಡ್ತದೆ. ನಿನ್ನ ಮಗಳಿಗೆ ಏನು ಮಕ್ಳೇನು ಸುಬ್ಬಕ್ಕ? ಮಕ್ಳು ಇಲ್ಲ ಮರಿ ಇಲ್ಲ ಹೇಳು. ಅದ್ಯಾವ್ದ ಮ್ಯಾಗಿ ದೇಶಕ್ಕೆ ಕೊಟ್ಟಿದ್ದೀನಿ. ಎಂಥ ದೇಶನಮ್ಮ? ಮ್ಯಾಗಿ ಮ್ಯಾಗಿ ದೇಶ. ಹಾಳು ಬಿದ್ದು ಹೋಗ್ಲೋಗು, ಅದ್ಯಾವ ದೇಶ ನಂಗೆ ತಿಳಿತಮ್ಮ ತಾಯ, ಇದೇ ಫಸ್ಟ್ ಕೇಳ್ತಾ ಇರೋದು. ಅಯ್ಯೋ ಈ ಕಡೆ ನಂಗಲ್ಲಮ್ಮ, ಆ ಕಡೆ ಜನಗಳು. ಹ್ಞೂ ಬೋಲ್ನ ಆಜೋಕು ಬೋಲ್ನ ಆಜೋಕು. ಇವತ್ತು ಹಾಕಿರೋ ಬಟ್ಟೆ ನಾಳೆ ಹಾಕಲ್ಲ. ಬಟ್ಟೆಗಳು ಬಿಚ್ಚಿ ಬಿಚ್ಚಿ ಬಿಸಾಕೋದೆ, ನಮ್ಮಂಗೆ ಒಗ್ದಾಕಲ್ಲ ಅವರು. ಬಿಚ್ಚೋದು ಅದು ಬಿಸಾಕೋದು. ಹ್ಞೂ ಓ ಹಂಗೆ ಹಂಗೆ. ಹ್ಞೂ ಒಗೆಯೋ ಬಾಧೆ ಇರಲ್ಲ. ಹ್ಞೂ ಒಗೆಯೋ ಬಾಧೆನೂ ಇರಲ್ಲ. ಬಟ್ಟೆಗಳು ಬಿಚ್ಚಿ ಬಿಸಾಕ್ತಾರೆ ನೋಡ, ಆ ದೇಶದಾಗ ಏತ್ರು ತಿಕ್ತೊಳೆಯಲ್ಲ ಅಂತಮ್ಮ. ಹ್ಞೂ ಅದೇ ಬಟ್ಟೆಗಳಿಗೆ ಬಿಚ್ಚಿ ಬಿಸಾಕೋದಂತೆ. ಹ್ಞೂ ಅದೇ ಬಟ್ಟೆಗಳಿಗೆ ಒರ್ಸ್ಕೊಂಡು ಬಿಸಾಕ್ಬಿಡೋದಂತೆ. ಅಯ್ಯಪ್ಪ, ಇದೇನಮ್ಮ ಗೌರಮ್ಮ ಹಿಂಗೆ ಹೇಳ್ತಾ ಇದೀಯಾ? ಹ್ಞೂ ನೀನು ಹೇಳಿದ ಜ್ಞಾಪಕ ಬಂತು. ಬೋಲ್ನಾದೋಕು ಅಂದಲ್ಲ, ಅದಕ್ಕೆ ನಾನು ಹೇಳಿದ್ನಿ. ಹ್ಞೂ ಅದ್ರಾಗೆ ಪೇಪರಾಗ ಏನೋ ಬರ್ತದಂತೆ, ಅದ್ರಾಗೆ ಒರ್ಸಿ ಬಿಸಾಕ್ಬಿಡೋದಂತೆ. ಅಯ್ಯಯ್ಯೋ, ಅಂಥ ದೇಶಕ್ಕೆ ಕೊಟ್ಟಿದ್ಯಾ? ಒಳ್ಳೆ ಓಲ್ ಬಿಡು ನೀನು. ನಿನ್ನ ಮಗಳ ಇಲ್ಲಿಗೆ ಬಂದ್ರೆ ಗೊಬ್ಬರ ನಾತ ಹೊಡಿತಾ ಇರ್ತಾಳೆ, ದುರ್ನಾತ. ಥೂ.
ಅಯ್ಯೋ ಬರೋಣ ಬರ್ತಕ, ಅಲ್ಲೇ ಇದ್ಬಿಡ್ಲಿ. ಅದೇ ಅದೇ ಅಲ್ಲೇ ಇದ್ಬಿಡ್ಲಿ ಬಿಡು. ಏನತ್ತೆ ಚೆನ್ನಾಗಿದ್ಯಾ? ಹ್ಞೂ ಬಾರಮ್ಮ, ಚೆನ್ನಾಗಿದ್ದೀನಿ. ಇವಾಗ ಯಾಕೋ ಬಂದೇನೆ ಈ ಅತ್ತೆ ನಿಂಕ? ಇವಾಗ ನಿನ್ಗೆ ಯಾಕೋ ಬಂದ್ರೆ ಅವಳು ತಾನೇ ಏನು ಮಾಡ್ದಲ್ ತಕ, ಅವಳಿಗೆ ಬಿಡುವೇ ಇಲ್ಲ. ಬೆಳಗ್ಗೆ ಎಲ್ಲ ಅಡಿಗೆ ಗಿಡಿಗೆ ಮಾಡೋದು ಅದೊಂದು ಕೆಲಸನಾ, ಆ ಮಗು ನೋಡ್ಕೊಳೋದು ಅದೊಂದು ಕೆಲಸನಾ? ತಿರ್ಗಿ ಬೆಳಗ್ಗೆ ಹೋದ್ರೆ ಸಾಯಂಕಾಲ ಬರ್ತಾಳೆ, ಸಾಯಂಕಾಲ ಬಂದ್ರೆ ಮನೆ ಬಾಗಿಲು ಕಾಸ ಗುಡ್ಸೋದೇನೋ, ಆ ಮಗುನ ಅಷ್ಟೊತ್ತು ಎತ್ಕೊಂಡು ಮುದ್ದಾಡೋದೇನೋ, ಹಿಂಗೆ ಆಗೋತದೆ. ಇನ್ನೆಲ್ಲಿ ಬಂದಾಳು ನಿನ್ ನೋಡಕ್ಕ? ಹಾ, ಗ್ಯಾಪ್ಕ ಬರ್ದಿರೋದೇ ಮೇಲೆ ಬಿಡು. ಅದು ಸರನ್ನು ಗ್ಯಾಪ್ಕ ಬಂದು ಏನು ಪ್ರಯೋಜನ? ಅದೇ ಅದೇ ಏನು ಪ್ರಯೋಜನ? ಹೆಂಗೋ ಶಾನ್ ಬಗ್ರ ಮನೆಗೆ ಸೊಸೆ ಅದೇ, ನಿಮ್ಮ ಅಣ್ಣ ಅಳಿನಾದ್ನು, ನಿಮ್ಗಿನ್ನೇನಮ್ಮ ಕಮ್ಮಿ? ಇನ್ನೇನು ಕಮ್ಮಿ ಹೇಳು? ಗೌರ್ಮೆಂಟ್ ಕೆಲ್ಸಗಳು ಬೇರೆ ಸಿಕ್ಬಿಟ್ವು. ಅದನ್ನು ನಮ್ಮ ಮಾವನೇ ಕೊಡ್ಸಿದ್ವು ಅತ್ತೆ. ಹ್ಞೂ ನಮ್ಮ ಅಣ್ಣಕ್ಕೂ ನಮ್ಮ ಮಾವನೇ ಕೊಡ್ಸಿದ್ವು, ನಂಗೂ ನಮ್ಮ ಮಾವನೇ ಕೊಡ್ಸಿದ್ವು. ಇನ್ನೇನು ಬೇಕು ಬಿಡಮ್ಮ, ಬೇಕು ಬಿಡು. ಪ್ರಪಂಚದಾಗಿರೋ ಸುಖ ಎಲ್ಲ ನಿಮ್ಗೆ ಸಿಕ್ಬಿಟ್ಟಿದೆ. ಇನ್ನು ನಮ್ಮಂತ ಬಡವರೆಲ್ಲ ಎಲ್ಲಿಗೆ ಹಪ್ಕೊ ಬರ್ತೀರಿ? ಯಾವಾಗ ನಾವು ಚಿಕ್ಕ ಮಕ್ಳಿದ್ದಾಗ ನಿಮ್ಮೂರ್ ಕರ್ಕೊಂಡೋಗಿ ಒಂದೊತ್ತು ಊಟ ಗೀಟ ಹಾಕಿ ಒಂದ್ ಜೊತೆ ಬಟ್ಟೆಲ್ ಗಿಟ್ಟೆಲ್ ತಕೊಟ್ಟಿದ್ರೆ, ಹಾ ಒಂದ್ ರಾತ್ರಿ ನಿಮ್ಮ ಮನೆ ಇಟ್ಕೊಂಡು ಅವ್ರಿಗೂ ಗ್ಯಾಪ್ಕ ಬರವ. ನೀನು ಯಾವತ್ತೋ ಓಡೋದಳ, ಇವತ್ತು ಬಂದಿದ್ಯಾ, ಇನ್ನೆಲ್ಲಿ ಗ್ಯಾಪ್ಕ ಇರ್ತಾರೆ ಸುಬ್ಬಕ್ಕ? ಇದೇನಮ್ಮ ನೀನು ಮಾನ ಮರ್ಯಾದೆ ತೆಗಿತಾ ಇದ್ಯಾ? ಇದ್ದಿದ್ದಂಗೆ ಹೇಳಿದ್ರೆ ಎದ್ದು ಬಂದು ಎದಕ್ಕೆ ಹೋದ್ರಂತೆ, ಹಂಗಾಯ್ತು ನೋಡು. ಅಲ್ಲ ಗ್ಯಾಪ್ಕ ಆದ ನಮ್ಮಂತ ಬಡವರು ಶಾನ್ಭೋಗ್ರು ಮನೆಗೆ ಸೊಸೆ ನೀನಾದೆ ಅಳಿನು ನಿಮ್ಮ ಅಣ್ಣ ಆದ್ನು ಅಂದಲ್ಲ, ಅದಕ್ಕೆ ನಾನು ಹೇಳದ್ನಮ್ಮ. ಯಾವ ಕಾಲದಾಗ ಓಡೋದಳ್ ನೀನು, ಈ ಕಾಲಕ್ಕೆ ಬಂದಿದ್ಯಾ ನೋಡು. ಹ್ಞೂ ಏನ್ ಮಾಡ್ತೀಯಮ್ಮ, ಮಗಳಿಗೆ ಮದುವೆ ಮಾಡಿದ್ನಿ, ಇರೋ ಇರೋದೊಂದೇ ಪ್ರಾಣ. ಅವನು ಉಜ್ಜಿ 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 ಹೋಗೇ ಬಿಟ್ನತ್ತ. ಏನ ನಮ್ಮೂರಾಗ ಬಟ್ಟೆಗೆಲ್ಲ ಉಜ್ಜಿ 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 ಹೋಗೇ ಬಿಟ್ನತ್ತ. ಹೋಗು ನನ್ನ ಕಣ್ಣು ಆಗ್ಬಿಟ್ಟು. ಓ ಹಂಗೇಳು. ಅಯ್ಯೋ ನೀನ್ ಬರೀ ಕಾಮಿಡಿ ಮಾಡ್ತೀಯಲ್ಲೇ ಅಮ್ಮ ಗೌರಮ್ಮ, ನಾನೇನು ಅನ್ಕೊಂಡಿದ್ನಿ? ಅಲ್ಲಲ್ಲೇ ಸುಬ್ಬಕ್ಕ, ನೀನ್ ಹೇಳಿದ್ದೇನು ಉಜ್ಜಿ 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 ಹೋಗ್ಬಿಟ್ನು ಅಂತಂದೆ. ನಾನು ಏನ್ ಅನ್ಕಂಡ್ಲಿ ಹೇಳು. ಅಯ್ಯೋ ಒಳ್ಳೆ ಸುಬ್ಬಕ್ಕ ನೀನು. ನೀನ್ ಹಂಗೆ ತಾನೇ ಅತ್ತೆ ಹೇಳಿದ್ದು, ಉಜ್ಜಿ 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 ಹೋಗ್ಬಿಟ್ನು ಅಂತ. ನಮ್ಮೂರಾಗ ಬಟ್ಟೆಗೆಲ್ಲ ಐರನ್ ಮಾಡಿ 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 ಹೋಗ್ಬಿಟ್ನು ಅಂತ ಹೇಳ್ಬೇಕು ತಾನೇ? ಅಯ್ಯೋ ಮಾತಾಡಿದ್ರವು ಹಿಂಗ್ ಮಾತನ್ನ ಕಂಡಿಡಿತೀರಂತ ನಮ್ಗೇನಮ್ಮ ತಿಳಿಬೇಕು? ಇನ್ ಕಲ್ಕೊಬೇಕಷ್ಟೇ. ಕಲ್ಕ ಕಲ್ಕ, ಇನ್ನ ಸಾಯೋರ್ಗೂ ಕಲ್ಕೊಳಷ್ಟದೇ. ಏನಮ್ಮ ಕಾಫಿ ನೀರೇನೋ ಕೊಡ್ತಿ ಇಲ್ಲೇ, ಸ್ವಾತಂತ್ರ್ಯ ಬಂದವಳೆ ಅಂತ? ಅಯ್ಯ ಕಾಫಿ ನೀರೇನೋ ಬೋಂಡನ ಮಾಡ್ಕೊಡ್ತಾಳೆ, ಹೋಗಮ್ಮ ಬೋಂಡನ ಮಾಡ್ಕೊಡೋಗಮ್ಮ ಸುಬ್ಬಕ್ಕನ್ಕ. ಅಯ್ಯೋ ಅಮ್ಮ ತಾಯಿ ಬೋಂಡಗಿಲ್ಲ ಏನು ಬೇಡ್ರಮ್ಮ, ಕಾಫಿ ನೀರು ಕೊಟ್ರೆ ಸಾಕು. ಆ ಬೋಂಡಕ್ಕೆ ಒಂದ್ ಮಕ್ಳಿಗೆ ಖಾರ ಇಕ್ಕೋದಕ್ಕ? ನಮ್ಮನೆಗೆ ನಾವು ಖಾರನೇ ಇಕ್ಕಲ್ಲ, ಒಂದ್ಕಿತ ತಿನ್ನೋಡು, ಮಕ್ಳು ಮರಿ ತಿಂತಾರಲ್ಲ, ಅದಕ್ಕೆ ನಾವು ಖಾರ ಕಮ್ಮಿ ಇಕ್ತೀರಿ. ಹೋಗಮ್ಮ ಮಾಡೋಗಮ್ಮ ರೂಪ. ವಾ ಅಯ್ಯಮ್ಮ ಯಾರ ಬಲ್ ಗುಂಡ್ ಗುಂಡು ಬಲ್ ಚೆನ್ನಾಗೋಳೆ.
ನಮ್ಮ ಅಮ್ಮನ ಸವಿತಮ್ಮನ.
ಓ ಶಿವನೇನ್ರಾ? ಹ್ಞೂ ಶಿವನೇನ್ರಮ್ಮ. ಯಾವೂರಮ್ಮ, ಯಾವ ಊಟದ ಮನೆ? ನಮ್ದ ಇಲ್ಲೇರಷ್ಟು ದೂರ. ಹ್ಞೂ ಮಲಿಗೆಳ್ಳಿ ಅಂತ. ಓ ಕನಕಾಂಬ್ರಳ್ಳಿ ಪಕ್ಕದಾಗ ಮಲಿಗೆಳ್ಳಿನ ನಿಮ್ದು? ಅಲ್ಲ, ಶೆಂಡುವಳ್ಳಿ ಪಕ್ಕದಾಗ ಮಲಿಗೆಳ್ಳಿ. ಹ್ಞೂ ಸರಿ ಸರಿ. ನೀವೆಷ್ಟು ಜನ ಮಕ್ಳು? ನಿಮ್ಮ ಅಪ್ಪನು ನಿಮ್ಮ ಅಮ್ಮನವರೆಲ್ಲ ಅವರಾ? ನಾನು ಒಬ್ಳೆ ಮಗಳು.
ಗಂಡು ಮಕ್ಳು? ಗಂಡು ಮಕ್ಳು ಇಲ್ಲ, ಹೆಣ್ಣು ಮಕ್ಳು ಇಲ್ಲ, ಇರೋದು ನಾನು ಒಬ್ಳೆ. ನಮ್ಮ ಅಪ್ಪನು ನಮ್ಮ ಅಮ್ಮನೆಲ್ಲ ಅವ್ರೆ. ಓ ಹೌದೇನಾ? ಜಮೀನು ಎಷ್ಟದ? ಅದೇ ಒಂದ್ ಏಳೆಂಟು ಎಕರೆ. ಹಂಗಾದ್ರೆ ಆ ಜಮೀನೆಲ್ಲ ನಿಮ್ಮ ಯಜಮಾನ್ಕೆ ಶಿವನ್ಕೆ? ಹ್ಞೂ, ನಮ್ಮ ಯಜಮಾನ್ಕೆ. ಮತ್ತೆ ನೀವು ಅಲ್ಲೇ ಹೋಗಿರ್ಬೋದಲ್ಲ ಕೆಲ್ಸ ಮಾಡ್ಕೊಂಡು? ನಮ್ಮ ಯಜಮಾನ್ ಹೋಗ್ಬೇಕಲ್ಲ, ಏನೋ ಒಂದ್ ಹೇಳಿ ಕರ್ಕೊಂಡು ಹೋಗುವ. ಏನೋ ಒಂದ್ ಹೇಳಕ್ಕ ನಮ್ಮ ಅತ್ತೆ ಬಿಡ್ಬೇಕಲ್ಲ. ಏನ್ ಬಿಡ್ದಿರ ಕಟ್ಟಾಕೊಳ್ಳೇನು? ಹಾ, ಸರ್ಕಲ್ ಯಾಕೆ ಕಟ್ಟಾಕೊಳ್ಳೆ? ಲೇ ಕೆಲ್ಸ ನೋಡ್ಲೆ ಸುಬ್ಬೆ, ಕೆಲ್ಸ ನೋಡು. ಅಲ್ಲ, ಇಲ್ಲಿರೋ ಎಕ್ರೆಗ್ಲ ಜಮೀನ್ ಬಿಟ್ಬಿಟ್ಟು ಅಲ್ಲಿರೋ ಏಳೆಂಟು ಎಕರೆಗೆ ನನ್ನ ಮಗನ್ ಸಂಪಾದನೆ ಮಾಡಕ್ ಹೋಗ್ತಾನೆ. ಇನ್ ನೋಡ್ ನೀನು, ಅವನ್ ಮುಂದೆ ಏನೋ ನಿಂಗೆ ಅನ್ಬಿಟ್ಟೆ ಬೈದ್ಬಿಡ್ತಾನೆ ಅಷ್ಟೇನ, ಹೋಗಲ್ಲ ಅವನು. ಗಂಡು ಮಕ್ಳು ಇಲ್ಲ ಅಂತ ಏನು ಇಲ್ಲ ಅಂತೆ, ಅಲ್ಲೇ ಹೋಗಿ ಆರಾಮಾಗಿರ್ಬೋದಲ್ಲ, ಕಳ್ಸು. ಇಲ್ಲ ಇಲ್ಲಮ್ಮ, ನಮ್ಮ ಮಕ್ಳು ನಮ್ಮ ಕಣ್ಣೆದ್ರುಗಿರ್ಬೇಕು, ನಾವೆತ್ತು ಕಳ್ಸಲ್ಲ. ಅಬ್ಬಬ್ಬ, ಏನೋ ಸೀಮೆ ಕಚ್ಚಮ್ಮ. ಅಯ್ಯೋ, ನಿನ್ ಸೀಮೆ ಎಲ್ಲಾಗ ನಮ್ಮ ಮನೆಗೆ ಒಬ್ಬನ್ ತೀಟಿಗಳು ಸುಬ್ನವನೆ, ಅವನ್ಗೆ ಯಾರು ಹೊಟ್ಟೆ ಕಾಣಿಸ್ಕೊಡ್ದಮ್ಮ, ಹಂಗೆ ಗಿಲ್ಲೋದು ಓದ್ತಾರದು, ಗಿಲ್ಲೋದು ಓದ್ತಾರದು. ಏಯ್ ಯಾಕ ಹೊಟ್ಟೆ ಕಾಣಿಸ್ಕೊಡ್ದು ಇವಾಗ ನಂಗೆ ಗಿಲ್ಬಿಟ್ಟು ಹೋಗಿ ಅಲ್ಲಿ ಕೂತಿರೋದು ಅವನು. ಏಯ್ ಯಾಕ ಹೊಟ್ಟೆಗೆ ಗಿಲ್ಲದ ಹೆಂಗ್ಸ್ರು ಬಾ? ರುದ್ರ ಮಗನ? ಹ್ಞೂ, ರುದ್ರ ಮಗನು.
ಅದು ಎಜ್ಜಿನ್ ಗಿಲ್ತಿಯ? ಮನೆಗೆ ಬಂದನೆಲ್ಲ ಗಿಲ್ತಾ ಇದ್ಯಾ? ಇರು, ಬೀಳ್ತಾ ನಿನ್ ಜೊತೆಗೆ ಇರಪ್ಪ. ಬೀಳ್ತಾ ಇರ.
ರೆಡಿ ಆಗೋರೇನಮ್ಮ? ಹ್ಞೂ ಆಗೋರು ಬಪ್ಪ. ನಡೀರಿ, ಬೆಲ್ಲ ಬೇಕಾ? ಏನೋ ಕರ್ಕೊಂಡು ಹೋಗೋವೆ ನಂಗೆ ಇದೆಯಾ? ಹೋಗ್ಬೇಕಂತ ಕುಡಿದಿದ್ದಳು ನೀನೇ ತಾನೇ? ಏನೋ ಶಿವ, ಚೆನ್ನಾಗಿದ್ದೀನಾ? ಹ್ಞೂ ಸುಬಕ, ಚೆನ್ನಾಗಿದ್ದೀನಿ. ನೀನ್ ಹೆಂಗಿದೆ ಸುಬಕ? ಹ್ಞೂ ಚೆನ್ನಾಗಿದ್ದೀನಿ. ಅಯ್ಯೋ, ನಿಮ್ಮನ್ನ ಅವಾಗ ನಾವು ಚಿಕ್ಕ ಹುಡುಗ್ರಾಗ ನಂಗೆ ಚೆನ್ನಾಗಿ ಜ್ಞಾಪಕದಮ್ಮ. ಈ ಕೈಯಾಗ ನೋಡು, ಬೇಲಿಗ್ಲು ಹೆಂಗ್ ತರ್ಸ್ಕೊಂಡಿರೋ, ಇನ್ನ ಗಾಯಗಳು ಹಂಗೆ ಅವೆ. ನಿಮ್ಮನ್ನ ಹುಡುಕ್ತಿದ್ ಜಾಗ ಇಲ್ಲ, ಹುಡುಕ್ತಿದ್ದು ಬೇಲಿ ಪೊದಗ್ಲಿಲ್ಲ, ವಂಚಿಗ್ಲಿಲ್ಲ. ಹುಡುಕಿ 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 ಸಾಕಾಗೋಯ್ತು ಹೋಗು. ಇವತ್ತು ನೋಡ್ತಾ ಇದ್ದೀನಿ, ಆವತ್ತು ಹೋಗಿರೋಣ. ಅಯ್ಯೋ, ಏನೋ ಹಣೆ ಬರ ಇತ್ತು, ಆಗೋಯ್ತು ಬಿಡ ಶಿವ, ಏನ್ ಮಾಡಕ್ಕಾಗ್ತದೆ, ಅಷ್ಟೇ ಅಷ್ಟೇ ಅನ್ನು. ಮುಂದುವರಿಯುದು.